ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ವಿಡಿಯೋದಲ್ಲಿ ಕಾಣುವಂತಹ ತೋಟ ನಮ್ಮ ಪ್ರೀತಿಯ ಜಮಾತಿನ ಕಾರ್ಯದರ್ಶಿ ಆಸಿಫ್ ಅವರ ಕುಟುಂಬದ ತೋಟವಾಗಿದೆ. ಅಲ್ಲಾಹನು ಅವರ ತೋಟದಲ್ಲೂ ಇತರರ ತೋಟದಲ್ಲೂ ಬರಕತನ್ನು ಕರುಣಿಸಲಿ. ಪ್ರಕೃತಿ, ಪರಿಸರ, ನಾವು ವಾಸಿಸುವಂತಹ ಪರಿಸರವೇ ನಮ್ಮ ಪ್ರಕೃತಿ. ಮಣ್ಣು, ನೀರು, ವಾಯು ಪ್ರಕೃತಿಯ ಮೂಲ ಘಟಕ. ಬೆಟ್ಟ, ಪರ್ವತ, ಕಾಡು, ಕಣಿವೆ, ತೋಟಗಳು, ಬಯಲುಗಳು, ಸಾಗರಗಳು, ನದಿಗಳು ಇವೆಲ್ಲವೂ ಪ್ರಕೃತಿಯ ಬೆನ್ನೆಲುಬು. ಜೀವಿಗಳು, ಸಸ್ಯಗಳು, ಮನುಷ್ಯರು ಅದರಲ್ಲಿ ಒಳಪಡುತ್ತದೆ. ಪ್ರಕೃತಿಯನ್ನು ಸಿದ್ಧಪಡಿಸಿದ್ದು ಮತ್ತು ಜೀವಜಾಲಗಳನ್ನು ಸೃಷ್ಟಿಸಿದ್ದು ಅಲ್ಲಾಹನಾಗಿರುವನು. ಅವನು ಸರ್ವಶಕ್ತನು. ಮನುಷ್ಯರಿಗಾಗಿ ಅಲ್ಲಾಹನು ಇವೆಲ್ಲವನ್ನು ಸೃಷ್ಟಿಸಿರುವನು. ಪರಿಶುದ್ಧ ಕುರ್ಆನ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಹುವಲ್ಲದೇ ಖಲಕ ಲಕುಂ ಮಾ ಫಿಲ್ ಅರ್ದಿ ಜಮೀಅ, ಭೂಮಿಯಲ್ಲಿರುವುದೆಲ್ಲವನ್ನು ನಿಮಗಾಗಿ ಅವನು ಸೃಷ್ಟಿಸಿರುವನು. ಪ್ರಕೃತಿಯ ಸಂಪತ್ತುಗಳು, ಉತ್ಪನ್ನಗಳು, ಉಪಯೋಗ ವಸ್ತುಗಳೆಲ್ಲವೂ ಅದರಲ್ಲಿ ಒಳಪಡುತ್ತದೆ. ಪರಿಸರ ಸಂರಕ್ಷಣೆಯು ಸತ್ಯವಿಶ್ವಾಸಿಗಳ ಬಾಧ್ಯತೆ, ನಮ್ಮ ಬಾಧ್ಯತೆಯಾಗಿದೆ. ಪರಿಸರವನ್ನು ಸಂರಕ್ಷಿಸಬೇಕು. ಅನಗತ್ಯವಾಗಿ ಮರಗಳನ್ನು ಕಡಿಯಬಾರದು, ಕಾಡುಗಳನ್ನು ನಾಶಪಡಿಸಬಾರದು, ಬೆಟ್ಟಗಳನ್ನು ನೆಲಸಮ ಮಾಡಬಾರದು, ಬಯಲುಗಳು, ನದಿಗಳು, ತೋಡುಗಳು ಮಲಿನ ಮಾಡಬಾರದು ಹಾಗೂ ಅದನ್ನು ನಾಶಪಡಿಸಲೇಬಾರದು. ಕೀಟನಾಶಕಗಳ, ರಾಸಾಯನಿಕ ವಸ್ತುಗಳ ಅಮಿತವಾದ ಉಪಯೋಗವು ಮಣ್ಣನ್ನು ಮತ್ತು ಜಲಸಂಪನ್ಮೂಲವನ್ನು ಬರಡುಗೊಳಿಸುತ್ತದೆ, ನಾಶಗೊಳಿಸುತ್ತದೆ, ಪರಿಸರವನ್ನು ಅಸಮತೋಲನಗೊಳಿಸುತ್ತದೆ. ಅದು ಮನುಷ್ಯರಿಗೆ ಕೇಡಾಗಿ ಪರಿಣಮಿಸುತ್ತದೆ. ಆದುದರಿಂದ ಹಾಗೇನೂ ಮಾಡಬಾರದು. ಸಾರ್ವಜನಿಕ ಸ್ಥಳ, ದಾರಿ, ಜಲಾಶಯ ಮುಂತಾದೆಡೆಗಳಲ್ಲಿ ಮಾಲಿನ್ಯಗಳನ್ನು ಎಸೆಯಬಾರದು. ಆ ಕಡೆ ಮಾಲಿನ್ಯ ಮಾಡಲೇಬಾರದು. ಅದೆಲ್ಲವೂ ಶುಚಿಯಾಗಿಯೇ ಇರಬೇಕು. ಪರಿಶುದ್ಧ ಕುರ್ಆನಿನಲ್ಲಿ ಅಲ್ಲಾಹನು ನಮ್ಮನ್ನು ನೆನಪಿಸುತ್ತಾನೆ, ಲಾ ತುಲ್ಕೂ ಬಿ ಐದೀಕುಂ ಇಲತ್ತಹ್ಲುಕ, ನಿಮಗೆ ನೀವೇ ಅನಾಹುತ ತಂದುಕೊಳ್ಳಬೇಡಿ. ಇವುಗಳನ್ನು ನಾಶ ಮಾಡಿ ನಿಮಗೆ ನೀವೇ ಅನಾಹುತಗಳನ್ನು ತಂದುಕೊಳ್ಳಬೇಡಿ. ನೆರಳು ನೀಡುವ ಮರಗಳು, ಫಲವೃಕ್ಷಗಳನ್ನು ನೆಟ್ಟು ಬೆಳೆಸುವುದು ಸುನ್ನತ್ತಾಗಿದೆ. ಒಂದಾ ಜನರಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ನೆರಳು ನೀಡುವಂತಹ ಮರಗಳನ್ನಾಗಲಿ, ಅದೇ ರೀತಿ ಫಲವೃಕ್ಷಗಳನ್ನು ನೆಟ್ಟು ಬೆಳೆಸುವಿಕೆ ಅದು ಸುನ್ನತ್ತಾಗಿದೆ. ಅದರಲ್ಲಿ ಅದಕ್ಕೆ ಪ್ರತಿಫಲವನ್ನು ಅಲ್ಲಾಹನು ನೀಡುತ್ತಾನೆ. ಪರಿಸರ ಸಂರಕ್ಷಣೆಗಾಗಿ ಹಲವು ನಿರ್ದೇಶನಗಳನ್ನು ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡಿರುವರು. ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಇಮಾತತುಲ್ ಲದಾ ಅನಿ ತ್ವರೀಕ ಮಿನಲ್ ಈಮಾನ್, ದಾರಿಯಿಂದ ಅಡೆತಡೆಗಳನ್ನು ನೀಗಿಸುವುದು ಈಮಾನಿನ ಭಾಗವಾಗಿದೆ. ಜಲಾಶಯಗಳಲ್ಲಿ, ಫಲಭರಿತ ಮಲ ಮರಗಳ ಕೆಳಗೆ, ಬಿಲಗಳಲ್ಲಿ, ಹಾವಿನ ಹುತ್ತಗಳಲ್ಲಿ, ಆಹಾರ ಧಾನ್ಯಗಳಲ್ಲಿ ವಿಸರ್ಜನೆ ನಡೆಸಬಾರದು. ಅದನ್ನು ಮಲಿನಗೊಳಿಸಬಾರದು. ಬೆಲೆಗಳಿಂದ ಜೀವಜಾಲಗಳು ತಿಂದರೆ ಕೃಷಿಕನಿಗೆ ಪ್ರತಿಫಲ ಲಭಿಸುತ್ತೆ. ಒಂದು ಮರದಿಂದ ಯಾವುದಾದರೂ ಜೀವಿ ಬಂದು ಆ ಕಾಯಿಯನ್ನು ತಿಂದರೆ ಅದಕ್ಕೆ ಪ್ರತಿಫಲವನ್ನು ಅಲ್ಲಾಹನು ನೀಡುತ್ತಾನೆ. ಅದರ ಮಾಲೀಕನಿಗೆ, ಆ ಕೃಷಿಯನ್ನು ಮಾಡಿದ ಆತನಿಗೆ ಅಲ್ಲಾಹನು ಪ್ರತಿಫಲವನ್ನು ನೀಡುತ್ತಾನೆ. ಕುಡಿಯುವ ನೀರನ್ನು ಪೋಲು ಮಾಡಬಾರದು. ಜಲಕ್ಷಾಮ ಉಂಟಾದಾಗ ಶುಚೀಕರಣದಂತಹ ಕಾರ್ಯಗಳನ್ನು ಕೈಬಿಟ್ಟು ತಯಮ್ಮುಮು ಮಾಡಿ ಮನುಷ್ಯರಿಗೆ ಹಾಗೂ ಜೀವಜಾಲಗಳಿಗೆ ಕುಡಿಯುವ ನೀರು ಲಭಿಸುವಂತೆ ಮಾಡಬೇಕು. ನೀರಿಲ್ಲ ಎಂದಾದರೆ, ನೀರು ಸ್ವಲ್ಪವೇ ಇರುವುದು ಎಂದಾದರೆ ನಮಾಜ್ ಮಾಡುವಾಗ ಅಂಗಶುದ್ಧಿ ಮಾಡಬೇಕಲ್ಲವೇ? ತಯಮ್ಮು ಮಾಡಿ ಆ ಮೂಲಕ ಬಾಕಿ ಇರುವ ನೀರನ್ನು ಕುಡಿಯಲಿಕ್ಕೆ ಮೀಸಲಿಡಿ. ಕುಡಿಯಲಿಕ್ಕೆ ನೀರು ಇಲ್ಲದವರಿಗೆ ಅದನ್ನು ಕೊಟ್ಟು ಬಿಡಿ ಎಂದಾಗಿದೆ ಇಸ್ಲಾಂ ಕಲಿಸುವುದು. ಸ್ವಂತ ಒಡೆತನದಲ್ಲಿರುವಂತಹ ನೀರನ್ನು ಬಳಸುವುದರಿಂದ ಇತರರನ್ನು ತಡೆಯಬಾರದು. ನನ್ನ ಮನೆಯ ನೀರು ಯಾರಿಗೂ ಕೊಡಲ್ಲ ಎಂದು ಹೇಳಕೂಡದು. ನೀರು ಅಲ್ಲಾಹನ ಸೊತ್ತಾಗಿದೆ. ನೀರಾಗಲಿ, ಬೆಂಕಿಯಾಗಲಿ, ಹುಲ್ಲುಗಳಾಗಲಿ ಇವು ಸಾರ್ವತ್ರಿಕ ಸೊತ್ತು. ಅದರ ಅಧಿಕಾರ ಅದರ ಅಧಿಕಾರ ಎಲ್ಲರಿಗೂ ಇದೆ. ಇವುಗಳೆಲ್ಲ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಒಂದಿಷ್ಟು ನಿಯಮಗಳು ಮಾತ್ರ. ಕುರ್ಆನ್ ಹೇಳುತ್ತದೆ, ವಮಾ ಮಿನ್ ದಾಬ್ಬತಿನ್ ಫಿಲ್ ಅರ್ದ್ ವಲಾ ತಾಯಿರ್ ಯತೀರು ಬಿಜನಾಹೈಹಿ ಇಲ್ಲಾ ಉಮಮುನ್ ಅಮ್ಸಾಲುಕುಮ್. ಭೂಮಿಯಲ್ಲಿರುವ ಜೀವಜಾಲಗಳು, ರೆಕ್ಕೆಗಳನ್ನು ಉಪಯೋಗಿಸಿ ಹಾರುವ ಪಕ್ಷಿಗಳು ನಿಮ್ಮಂತಿರುವ ಸಮೂಹಗಳೇ ಆಗಿದೆ. ಮನುಷ್ಯರು ಪರಸ್ಪರ ಪರಿಗಣಿಸುವಂತೆ, ಸಹಕರಿಸುವಂತೆ ಇತರ ಜೀವಜಾಲಗಳನ್ನು ನಾವು ಪರಿಗಣಿಸಬೇಕು. ಅದಕ್ಕೂ ಕೂಡ ನಮ್ಮ ಸಹಕಾರ ಬೇಕು ಎಂಬುದು ಈ ಆಯತ್ತಿನಿಂದ ನಮಗೆ ಮನವರಿಕೆಯಾಗುತ್ತದೆ. ಮುತ್ತಾದಂತಹ ಮುತ್ತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರು ಹೇಳುತ್ತಾರೆ, ಮಾ ಮಿನ್ ಮುಸ್ಲಿಮಿನ್ ಯಗರಿಸು ಗರ್ಸನ್, ಓರ್ವ ಮುಸ್ಲಿಂ ಬೆಳೆಯನ್ನು ನೆಟ್ಟನು, ಅವು ಅಥವಾ ಯಜ್ರഉ ಜರ್ಅನ್ ಫಯಅಕುಲು ಮಿನ್ಹು ತೈರುನ್ ಅವು ಇನ್ಸಾನುನ್ ಅವು ಬಹೀಮತುನ್ ಇಲ್ಲಾ ಕಾನ ಲಹು ಸದಕ. ಓರ್ವ ಮುಸ್ಲಿಂ ಬೆಳೆಯನ್ನು ನೆಟ್ಟನು ಅಥವಾ ಕೃಷಿ ನಡೆಸಿದನು, ಅದರಿಂದ ಆ ಕೃಷಿಯಿಂದ, ಆ ಬೆಳೆಯಿಂದ ಪಕ್ಷಿಗಳು, ಮನುಷ್ಯರು, ಮೃಗಗಳು ತಿನ್ ತಿನ್ನುವಂತಾಯಿತು ತಿನ್ನುವಂತಾಯಿತು ಅದು ಅವನಿಗೆ ದಾನವಾಗಿ ಮಾರ್ಪಡುತ್ತದೆ.
ಅದಕ್ಕೆ ನಟ್ಟಂತಹ ವ್ಯಕ್ತಿಗೆ ಅಲ್ಲಾಹನು ಪ್ರತಿಫಲವನ್ನು ನೀಡುತ್ತಾನೆ. ದಾನ ಮಾಡಿದ ಪ್ರತಿಫಲ, ಸ್ವದಕ ಮಾಡಿದ ಪ್ರತಿಫಲವನ್ನು ಅಲ್ಲಾಹನು ನೀಡುತ್ತಾನೆ. ಅದೇ ರೀತಿ ಮುತ್ತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರು ಹೇಳುತ್ತಾರೆ, ನಾಳೆ ಅಂತ್ಯ ದಿನ, ಭೂಮಿಯೆಲ್ಲವೂ ನಾಶವಾಗುವ ದಿನ ಎಂದಾದರೂ ಕೂಡ ಇವತ್ತು ನಿನ್ನ ಕೈಯಲ್ಲಿ ಒಂದು ಗಿಡವಿದ್ದರೆ ಅದನ್ನು ನೆಟ್ಟು ಬಿಡು ಎಂದು ಅಶ್ರಫುಲ್ ಎಂದು ಮುತ್ತು ತೋಹ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರು ನಮಗೆ ಕಲಿಸಿಕೊಡುತ್ತಾರೆ. ಒಬ್ಬ ವ್ಯಕ್ತಿ ಮರ ನಟ್ಟರೆ, ಒಬ್ಬ ವ್ಯಕ್ತಿ ಕೃಷಿ ಮಾಡಿದರೆ ಅದರ ಪ್ರತಿಫಲ ಆ ವ್ಯಕ್ತಿಯ ಕಬರಿಗೂ ಕೂಡ ಲಭಿಸುತ್ತದೆ, ಆ ವ್ಯಕ್ತಿ ಕಬರಿನಲ್ಲಿರುವಾಗಲೂ ಕೂಡ ಲಭಿಸುತ್ತದೆ ಎಂದು ಮುತ್ತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಕೃಷಿ ಮಾಡುವಿಕೆ, ಗಿಡ ನೆಡುವಿಕೆ ಇಸ್ಲಾಂ ಪುಣ್ಯ ಕರ್ಮಗಳ ಪೈಕಿ ಎಣಿಸಲ್ಪಟ್ಟಂತಹ ಒಂದು ಕಾರ್ಯವಾಗಿದೆ. ಅದಕ್ಕೆಲ್ಲದಕ್ಕೂ ಪ್ರತಿಫಲವಿದೆ. ಅಲ್ಲಾಹನು ಉತ್ತಮ ಕಾರ್ಯಗಳನ್ನು ನಿರ್ವಹಿಸಲು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.